ಬಾಗಲಕೋಟೆಜಿಲ್ಲೆ:ಶ್ರೀಬಸವೇಶ್ವರಪತ್ತಿನಸಹಕಾರಿಸಂಘನಿ.ಹುನಗುಂದದ ದಿನಾಂಕ ಸೆಪ್ಟೆಂಬರ್ 24, 2024ರಂದು ಅಪರಾಹ್ನ 12 ಗಂಟೆಗೆ ಹುನಗುಂದ ಪಟ್ಟಣದ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ 2023ರಿಂದ 24ನೇ ಸಾಲಿನ 22ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಸಂಘದ ಅಧ್ಯಕ್ಷರಾದ ಬಸವರಾಜಜಿರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದ ಸಿದ್ದರಾಮೇಶ ಎಸ್ ಮೂಲಿಮನಿರುಪಸ್ಥಿತಿಯಲ್ಲಿ ಜರುಗಿತು. ಈ ಒಂದು ಸಭೆಯಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಚಳಗೇರಿಯರು ಕಳೆದ ಸಾಲಿನ ಸರ್ವಸಾಧಾರಣ ಸಭೆಯ ಸಮಗ್ರ ವರದಿ ಮಂಡನೆ ಹಾಗೂ ಪ್ರಸಕ್ತ ಸಾಲಿಗೆ ಆಡಳಿತ ಮಂಡಳಿ ಸಿದ್ಧಗೊಳಿಸಿದ ಕಾರ್ಯಚಟುವಟಿಕೆಯ ಕಾರ್ಯಕ್ರಮದ ಅನುಮೋದನಾ ವರದಿ, ಸಂಘದ ಸದಸ್ಯತ್ವ ನೀಡಿರುವ ಹಾಗೂ ಸದಸ್ಯತ್ವದಿಂದ ತೆಗೆದುಹಾಕಿರುವ ಟಿಪ್ಪಣಿಯ ಅನುಮೋದನಾ ವರದಿ ಮತ್ತು ಸನ್ 2024ರಿಂದ 25ನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಹಾಗೂ ಸಂಘಕ್ಕೆ ಸಾಲಗಳ ಪರಿಮಿತಿ ಮತ್ತು ಠೇವುಗಳ ಪರಿಮಿತಿಯನ್ನು ನಿರ್ಧರಿಸುವ ವರದಿಗಳನ್ನು ಮಂಡಿಸಿ ಹಾಜರಿದ್ದ ಸದಸ್ಯರಿಂದ ಅನುಮೋದನೆ ಪಡೆದುಕೊಂಡರು. ನಂತರ ನಿರ್ದೇಶಕರಾದ ಹಿರೇಣ್ಯಪ್ಪೆ ಸಾಲೂರರು ಪ್ರಸಕ್ತ ಸಾಲಿನ ನಿರ್ದೇಶಕ ಮಂಡಳಿಯು ಸಾದರಪಡಿಸಿದ ವಾರ್ಷಿಕ ವರದಿ ಮತ್ತು ಅಡಾವೆ ಪತ್ರಿಕೆ, ಲಾಭಹಾನಿ ಪತ್ರಿಕೆ ವರದಿ ಮಂಡಿಸಿ ಸಭೆಯ ಅನುಮೋದನೆ ಪಡೆದರು. ನಂತರ ಶಾಖಾ ವ್ಯವಸ್ಥಾಪಕರಾದ ಎಚ್ಆರ್ ವಾಲಿಕಾರರು ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಬಗೆಗಿನ ಮಂಡಳಿಯ ಅನುಪಾಲನಾ ವರದಿಯನ್ನು ಹಾಗೂ ಸನ್ 2024ರಿಂದ 25ನೇ ಸಾಲಿನ ಅಂದಾಜು ಪತ್ರಿಕೆಯನ್ನು ಮಂಜೂರಾತಿ ಮಾಡುವಿಕೆ ಮತ್ತು ಪ್ರಸಕ್ತ ಸಾಲಿನ ಅಂದಾಜಿಗಿಂತ ಹೆಚ್ಚುವರಿಯಾದ ಖರ್ಚಿನ ಬಾಬುಗಳ ಬಗ್ಗೆ ಮಂಜೂರ ನೀಡುವಿಕೆಯ ವರದಿ ಮಂಡಿಸಿದರು. ನಂತರ ಸಹವ್ಯವಸ್ಥಾಪಕರಾದ ಎಸ್ಎಸ್ ಅಂಗಡಿಯರು ನಿರ್ದೇಶಕ ಮಂಡಳಿ ಶಿಫಾರಸ್ಸಿನ ಲಾಭ ವಿಭಾಗಣೆ ಮತ್ತು ಸದರ ಸಾಲಿನ ಲಾಭಾಂಶದ ಘೋಷಣಾ ವರದಿ ಮಂಡಿಸಿದರು. ನಂತರ ಅಧ್ಯಕ್ಷರಾಪ್ಪಣೆ ಮೇರೆಗೆ ಬಂದ ವಿಷಯಗಳ ಚರ್ಚೆಗಳ ಬಗ್ಗೆ ನಿರ್ದೇಶಕರಾದ ಅರುಣೋದಯ ದುಗ್ಗಿಯರು ಮಾತನಾಡಿ, ಸಂಘವು ಹುಟ್ಟಿನಿಂದ ಸಂಘದ ಸದಸ್ಯರಿಗೆ ಪಾರದರ್ಶಕತೆಯ ವ್ಯವಹಾರ ನಡೆಸಿಕೊಂಡ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಸದಸ್ಯ ಮಹಾಂತೇಶ್ ಎಚ್ ಮುಕ್ಕಣ್ಣವರರ ಸಾಲಕ್ಕೆ ಸಂಬಂಧಿಸಿದಂತೆ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿದೆ ಎಂಬ ವಿಚಾರಕ್ಕೆ ಮಾತಿನ ಚಕಮಕಿ, ವಾಗ್ವಾದಕ್ಕೂ ಸಭೆಯು ಸಾಕ್ಷಿಯಾಯಿತು. ನಂತರ ಅಂತಿಮವಾಗಿ ಕಾನೂನು ಸಮರಕ್ಕೆ ಎರಡು ಪಕ್ಷಗಳಿಂದ ಮಾತುಗಳು ತೂರಿಬಂದವು. ಏತನ್ಮಧ್ಯೆ ವಿಎಂ ಬ್ಯಾಂಕ್ ಹುನಗುಂದದ ನಿವೃತ್ತ ವ್ಯವಸ್ಥಾಪಕರಾದ ಸಂಗಣ್ಣ ಗಂಜಿಹಾಳರು ಎರಡು ಪಕ್ಷದವರಿಗೆ ಸಂಘದ ನಿಯಮಾವಳಿ ಮನವರಿಕೆ ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ನಂತರ ಈ ಒಂದು ಸಭೆಯಲ್ಲಿ ಸಂಘದ ಸದಸ್ಯರ ಹಾಗೂ ನಿರ್ದೇಶಕರ ಮಕ್ಕಳಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಪಡೆದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಒಂದು ಸಭೆಯಲ್ಲಿ ಶಾಖಾ ವ್ಯವಸ್ಥಾಪಕರಾದ ಎಸ್ಎಸ್ ಹಳಪೇಟಿರು, ಶ್ರೀಮತಿ ವಿಎಸ್ ಪೊಲೀಸ್ ಪಾಟೀಲರು, ಮಹಾಂತೇಶ ಕರಡಿರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಸಂಘದ ನಿರ್ದೇಶಕರಾದ ಎಚ್ಎಸ್ ರೋಣದ, ಸಂಗಣ್ಣೆಂ ಹೊನ್ನಳ್ಳಿ, ಸೋಮಶೇಖರ್ ಎಸ್ ತೋಟಗೇರ, ಎಂಎಸ್ ಶಿವಪ್ಪಯ್ಯನಮಠ, ಸಂಗಪ್ಪ ಬಿಹೂಲಗೇರಿ, ಎಸ್ಬಿ ಬಾದವಾಡಗಿ, ಎವಿಹಾದಿಮನಿ, ಸಿಆರ್ ತಳವಾರ, ನಿಂಗಪ್ಪ ಬಿಲೋಕಾಪೂರ, ಶ್ರೀಮತಿ ಎಬಿ ಹೊಸೂರ, ಶ್ರೀಮತಿ ಎಸ್ ವಹಿಹಳಪೇಟಿಯರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಸಂಘದ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayaka news bureau report, Hungund.
3/23ಕ್ಕೆ ಇದ್ದಂತೆ ಸಾಮಾನ್ಯ ಸದಸ್ಯರು 12,733, ವರ್ಷದಲ್ಲಿ ಬಂದದ್ದು 121, ವರ್ಷದಲ್ಲಿ ಕಡಿಮೆಯಾದದ್ದು 49, 31/3/2024 805. ಇದು ಪೇಜ್ ನಂಬರ್ 3ರಲ್ಲಿದೆ. ಪೇಜ್ ನಂಬರ್ 3. ವಿವರ ಶೇರ್ ಬಂಡವಾಳ 31/3/2023ಕ್ಕೆ ಇದ್ದಂತೆ 65,54,600, ವರ್ಷದಲ್ಲಿ ಬಂದದ್ದು 31,41,100, ವರ್ಷದಲ್ಲಿ ಕಡಿಮೆಯಾದದ್ದು 8,20,600. 31/3/2024ಕ್ಕೆ 3,88,000, ಸಾರಿ, 3,88,75,100. ಸದರ್ ಅವಧಿಯಲ್ಲಿ ಶೇರ್ ಸಂಗ್ರಹ ರೂಪಾಯಿ 3,20,500. ಹೆಚ್ಚಿಗೆ ಆಗಿರುವುದು ಇನ್ನೂ ಹೆಚ್ಚಿಸಲು ಪ್ರಯತ್ನಿಸುತ್ತೇವೆ. ಅನುಕ್ರಮ ನಂಬರ್ 1, ಪಿಗ್ಮಿ ಏಜೆಂಟರ ಭದ್ರತಾ ಠೇವು 38,46,960, 7,44,913. ಇದು 31/3/2024ಕ್ಕೆ. ಸದಸ್ಯರ ಚಾಲ್ತಿ ಠೇವು ಖಾತೆ 43,14,494, 31/3/24ಕ್ಕೆ 19,88,880. ಸದಸ್ಯರ ಉಳಿತಾಯ ಖಾತೆ 4,72,29,957, 31/3/2024ಕ್ಕೆ 3,67,60,250 ಪಾಯಿಂಟ್ ಮಹಾಸಭೆಯ ವರದಿ. ಸನ್ಮಾನ್ಯ ಸಹಕಾರಿ ಬಂಧುಗಳೇ, ಈ ದಿನ ಜರುಗುತ್ತಿರುವ 22ನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿ ಶೋಭೆ ತಂದಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಯೋಜನೆಗಳನ್ನು ರೂಪಿಸಿಕೊಳ್ಳುವುದು ಅವಶ್ಯವಿತ್ತು. ಈ ದಿಶೆಯಲ್ಲಿ ಸನ್ 24-25ನೇ ಸಾಲಿಗೆ ಅಭಿವೃದ್ಧಿ ಕ್ರಿಯಾ ಯೋಜನೆಯಡಿ ವಾರ್ಷಿಕ ಕಾರ್ಯಕ್ರಮಗಳನ್ನು ನಿಗದಿಪಡಿಸಿದ್ದು, ಅದರ ಅನ್ವಯ ಈ ಕೆಳಗಿನಂತೆ ಸಾಧನೆಗೈಯಲು ಗುರಿಯನ್ನು ಹೊಂದಲಾಗಿದೆ. ಅನುಕ್ರಮ ನಂಬರ್ 1 ವಿಷಯ ಸನ್ 23-24ನೇ ಸಾಲಿಗೆ ಸಾಧಿಸಬೇಕಾದ ಗುರಿ ಹಾಕಿಕೊಂಡಿದ್ದು, 23-24ನೇ ಸಾಲಿಗೆ ಸಾಧಿಸಿದ್ದು, 24-25ನೇ ಸಾಲಿಗೆ ಸಾಧಿಸಬೇಕಾದ ಗುರಿ 23-24ನೇ ಸಾಲಿಗಿದ್ದಂತೆ 13,000 ನಾವು ಗುರಿ ಹಾಕೊಂಡಿದ್ವಿ. ಸಾಲಿಗೆ ಸಾಧಿಸಿದ್ದು 12,805. ಸದರಿ 24-25ನೇ ಸಾಲಿಗೆ 13,500 ಸದಸ್ಯರನ್ನು ಮಾಡಬೇಕಂತ ಗುರಿ ಹಾಕೊಂಡಿದ್ದೇವೆ. ಷೇರು ಬಂಡವಾಳ 3 ಕೋಟಿ 85 ಲಕ್ಷ ಗುರಿ ಹಾಕೊಂಡಿದ್ವಿ. ಆ್ಯಕ್ಚುಲಿ ಬಂದಿದ್ದು 3,88,75,100 ಸಾಧಿಸಿದ್ದು. ಈ ವರ್ಷ 4 ಕೋಟಿ ಸದಸ್ಯರ ಷೇರನ್ನು ಹೊಂದಬೇಕಂತ ಗುರಿ ಹಾಕಿಕೊಂಡಿದ್ದೆವು. ನಿಧಿಗಳನ್ನು 3 ಕೋಟಿ 60 ಲಕ್ಷ ನಾವು ಗುರಿ ಹಾಕೊಂಡಿದ್ವಿ. ಆ್ಯಕ್ಚುಲಿ ಬಂದಿದ್ದು 3,94,84,423. 24-25ನೇ ಸಾಲಿಗೆ ಸಾಧಿಸಬೇಕಾದ ಗುರಿ 4 ಕೋಟಿಯನ್ನು ನಿಗದಿ ಮಾಡಿಕೊಂಡಿದ್ವಿ. ಈ ಸಲ 125 ಕೋಟಿ ಪರಿಮಿತಿಯನ್ನು ನಿಗದಿ ಮಾಡಿಕೊಂಡಿದ್ವಿ. ಈ ಕುರಿತು ದಿನಾಂಕ 21/8/2024ರಂದು ಜರುಗಿದ ಆಡಳಿತ ಮಂಡಳಿ ಸಭೆಯಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ಸರಿ ಇರುವುದರಿಂದ ಅನುಮತಿ ನೀಡಿದ್ದನ್ನು ಮಹಾಸಭೆ ಅನುಮತಿಗಾಗಿ ಸಾದರಪಡಿಸುತ್ತೇನೆ. ಇದನ್ನು ಸರ್ವ ಸದಸ್ಯರು ಒಪ್ಪಿಗೆ ನೀಡಬೇಕಂತ ಕೇಳ್ಕೊಂತ ಇದ್ದೀನಿ. ಈಗ ವಿಷಯ ಮೇರೆಗೆ ನಮ್ಮ ಸಂಘದ ನಿರ್ದೇಶಕರಾದ ಅರುಣೋದಯ ದುದ್ದಿಯವರು ನಡೆಸಿಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. 73,082 ರೂಪಾಯಿ. 24-25ನೇ ಸಾಲಿಗೆ ಸಾಧಿಸಬೇಕಾದ ಗುರಿ 125 ಕೋಟಿಯನ್ನು ಹಾಕಿಕೊಂಡಿದ್ದೇವೆ. ಠೇವಣಿಗಳನ್ನು 85 ಕೋಟಿ ಹಾಕೊಂಡಿದ್ವಿ, ಬಂದಿದ್ದು 86 ಕೋಟಿ.
ಇವತ್ತಿನ ಮಟ್ಟಿಗೆ ಯಾವ ರೀತಿ ಇದು ಬೆಳೆದು ಬಂದತ್ತಂದ್ರ, ಒಂದು ಇವತ್ತಿನ ನಮ್ಮ ದುಡಿಯೋ ಬಂಡವಾಳ ಎಷ್ಟೈತಂದ್ರ 113 ಕೋಟಿ 38 ಲಕ್ಷ, ಕ್ಷಮಿಸಿ, 111 ಕೋಟಿ 38 ಲಕ್ಷ 73,083 82 ರೂಪಾಯಿಗಳ ಒಂದು ವ್ಯವಸ್ಥೆಯೊಳಗ ನಮ್ಮ ಬ್ಯಾಂಕ್ ಬೆಳೆದತ್ತಂದ್ರೆ ಇದಕ್ಕೆಲ್ಲ ನೀವೆಲ್ಲರೂ ಕಾರಣ. ಯಾಕಂದ್ರೆ ನಮ್ಮ ವಿಶ್ವಾಸ, ನಮ್ಮ ಮೇಲೆ ಇಟ್ಟಂತ ಅದರ ಸಿಬ್ಬಂದಿಗಳ ಮೇಲೆ ಇಟ್ಟಂತ ವಿಶ್ವಾಸಕ್ಕೆ ಈ ಬ್ಯಾಂಕ್ ಇಷ್ಟು ಪ್ರಗತಿ ಒಳಗೆ ಬಂತು. ಆನಂತರ ನೀವೆಲ್ಲ ನಮಗ ಪ್ರತಿಯೊಂದು ವಾರ್ಷಿಕ ಸಭೆಯೊಳಗ ನಮ್ಮನ್ನ ಎಚ್ಚರಿಸುತ್ತಾ ಬಂದ್ರಿ. ಯಾಕಂದ್ರೆ ಎರಡರೊಳಗ ಈ ಬ್ಯಾಂಕನ್ನು ನಿಮ್ಮೆಲ್ಲರ ಸಹಕಾರದಿಂದ ಪ್ರಾರಂಭಿಸಿದೆವು. ನಾವು MS ಭಟ್ರ್ ಮತ್ತು ಸಂಸ್ಥಾಪಕರು Somashekar Totiger, Pramod R Mukkavi, Muttanna S Totiger, Shivakumar S Hiremath, Mahantesh S Deshetti, Ramanna D Mukhi, Anupama Jagadish Tudgi. ಮಹನೀಯರ ಮೇಲೆ ನೀವೆಲ್ಲ ಒಂದು ವಿಶ್ವಾಸವನ್ನು ಇಟ್ಟು ನಮ್ಮ ಈ ಸಂಸ್ಥೆಯ ಏಳಿಗೆಗೆ ನೀವೆಲ್ಲರೂ ಕಾರಣೀಭೂತರಾದ್ರಿ. ಇದಕ್ಕೆ ನಾನು ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿದೆ. ಇರ್ಬೇಕನ್ಸುತ್ತೆ 2023 ಮುಂದೆ ಅವ್ರು ಬಂದು ನನ್ನ ಜೊತೆ ಚರ್ಚೆ ಮಾಡಿದ್ರು. ಯಾಕಂದ್ರೆ ಅವ್ರ ಸ್ಕೂಲ್ ಶಿಕ್ಷಣ ಸಂಸ್ಥೆ ನಡೆಸ್ತಾರೆ ಅವರು. ನಮ್ಮ ಅಲ್ಲಿ ಗೆಸ್ಟ್ ಅಂತ ಕರೆದಿದ್ರು ಒಂದೆರಡು ಮೂರು ಸಾರಿ. ಅದಕ್ಕೆ ಆ ಶಾಲೆಯ ಬಗ್ಗೆ ನಾನು ಒಳ್ಳೆಯ ಕಟ್ಟಡ ನಿರ್ಮಾಣ ಮಾಡ್ತೀನಿ ಸರ್, ಅದಕ್ಕೆ ನಿಮ್ಮ ಬ್ಯಾಂಕ್ನಿಂದ ಸಾಲ ಬೇಕು, ನಾನು ಯಾರನ್ನೂ ಭೇಟಿ ಆಗಕ್ಕೆ ಬಂದಿಲ್ಲ, ಫಸ್ಟ್ ನಿಮ್ಮನ್ನ ಭೇಟಿ ಆಗಕ್ಕೆ ಬಂದೀನಿ ಅಂತ ಹೇಳಿದ್ರು ಅವರು. ಅದಕ್ಕೆ ನಾನು ಶಿಕ್ಷಣ ಪ್ರೇಮಿ. ಯಾಕಂದ್ರೆ ಅವರಿಗೆ ನಾವು ನಮ್ಮ ಬ್ಯಾಂಕಿನ ವತಿಯಿಂದ ನಾವು ಸಾಲ ಕೊಟ್ಟು ಅಂದ್ರೆ ನಮ್ಮ ಮಕ್ಕಳಲ್ಲಿ ಕಲಿತಾರೆ, ಅವರ ಸ್ಕೂಲ್ ಡೆವಲಪ್ಮೆಂಟ್ ಆಗಲಿ ಅನ್ನುವಂಥ ಒಂದು ಉದ್ದೇಶಕ್ಕೆ ಅವರ ವಿಷಯಗಳನ್ನೆಲ್ಲ ನಾನು ಚರ್ಚೆ ಮಾಡಿದೆ ಅವ್ರ ಜೊತೆ ಮುಕ್ತವಾಗಿ. ಅವ್ರು ಈ ರೀತಿ ನಾನು ತಗೊಂತಿದ್ದ ಸಾಲ, ಈ ರೀತಿ ಆಸ್ತಿ ಕೊಡ್ತೀನಿ, ಈ ರೀತಿ ಬಿಲ್ಡಿಂಗ್ ಕಟ್ಟಿಸ್ತೀನಿ, ನಾನು ಈ ರೀತಿ ತುಂಬಿಕೊಂಡು ಹೋಗ್ತೇನೆ ಅಂತ ಅವ್ರು ತಮ್ಮದೇ ಆದಂಥ ಒಂದು ವಿಚಾರದೊಳಗೆ ಹೇಳಿದರು. ಅವರು ಇದ್ದಾಗ ನಾನು ಫೋನ್ ಮಾಡಿ ಅವರಿಗೆ ನಾನು ಮೌಖಿಕ ರಾಜೀನಾಮೆ ಕೊಡ್ತೀನಿ ನಾನು. ಆ ನಂತರ ನಿಮ್ಮೊಂದಿಗೆ ನಾನು ಇರ್ತೀನಿ, ನೀವು ಯಾರು ಆಪಾದನೆ ಮಾಡ್ತೀರಿ ನಿಮ್ಮೊಂದಿಗೆ ನಾನು ಇರ್ತೀನಿ. ಯಾಕಂದ್ರೆ ನನಗೆ ಹೆಸರು ಮುಖ್ಯ ಅಲ್ಲ, ಸಂಸ್ಥೆ ಮುಖ್ಯ. ಅರುಣ್ ದುದ್ಗಿ ಅಂತ ಗುರ್ತ ಮಾಡಿತ್ತಂದ್ರೆ ನಿಮ್ಮಲ್ಲಿಂದ ಅರುಣ್ ದುದ್ಗಿ ಅನ್ನೋದು ಹುಡುಗದಾಗ ನಾನು ಗುರುತಿಸ್ಕೊಂಡಿನಿ, ಈ ಸಂಸ್ಥೆಯಿಂದ ಗುರುತಿಸ್ಕೊಂಡಿನಿ ನಾನು. ಎದಕ್ಕೆ ದ್ರೋಹ ಬಂದ್ರೆ ಈ ಸಂಸ್ಥೆಗೆ ನಾನು ಮಾತೃ ಸಂಸ್ಥೆ ಇದು ನನಗೆ, ಈ ಸಂಸ್ಥೆಗೆ ನಾನು ದ್ರೋಹ ಮಾಡಕ್ಕೆ ಬಿಟ್ಟಿಲ್ಲ, ಇಂಥ ಅನ್ಯಾಯವನ್ನು ನಾನು ಸಹಿಸಿಲ್ಲ ಫೈನಾನ್ಷಿಯಲ್ ಮ್ಯಾಟರ್ದೊಳಗೆ. ಅದಕ್ಕೆ ಸರ್ ನಿಮ್ಮ ಜೊತೆ ನಾನು ಕೆಳಗೆ ಬಂದ್ಬಿಡ್ತೀನಿ ನಾನು ಈ ವಿಷಯದೊಳಗೆ. ಯಾಕಂದ್ರೆ ಎಷ್ಟು ನಮಗೆ ಬೇಜಾರಾಗಿಲ್ಲ, ನಾನು ಬೇಜಾರಾಗಿದ್ದೀನಿ ಈ ವಿಷಯದೊಳಗೆ. ಯಾಕಂದ್ರೆ ಮುಖಂಡರ ಸರ್ ಒಂದು ಶಿಕ್ಷಣ ಸಂಸ್ಥೆ ನಡೆಸುವಂತ ಒಬ್ಬ ಜವಾಬ್ದಾರಿ ವ್ಯಕ್ತಿ ಅವರು. ಅವ್ರ ಬಗ್ಗೆ ನಾನು ಹೇಳುವಷ್ಟು ಒಂದೇ ಒಂದು ನ್ಯಾಯವನ್ನು ಅಪವಾದ ಮಾಡೋದಿಲ್ಲ. ನಾನು ನೇರವಾಗಿ ಗುರುತಿಸ್ಕೊಂಡು ಹೇಳಾಗಿದ್ದೀನಿ ಈ ವಿಷಯದೊಳಗೆ. 9 ಪ್ರಶ್ನೆ ಕೇಳಾಕ ನಾವು ಉತ್ತರ ಹೇಳಕ್ಕೆ ಟೈಮ್ ಬರೋದಿಲ್ಲ, ಎಲ್ಲ ಪೇಪರ್ಗಳಿಗೂ ಹಂಚಾರ. ದಯವಿಟ್ಟು ಈ ರೀತಿ ಆಗಬಾರ್ದು ನನ್ನ ವೈಯಕ್ತಿಕ ಬೇಡಿಕೆ. ಏನಿದ್ರು ಹಣಕಾಸು ಸಂಸ್ಥೆ ಬಗ್ಗೆ ನಿಮಗೂ ಕಾಳಜಿ ಇರಬೇಕಂತ ನನ್ನ ಅನಿಸಿಕೆ. ತಪ್ಪು ಮಾಡಿ ಮಾಡಿ ಮಾಡಿರೋ ಬಿಟ್ಟು ಅದನ್ನೆಲ್ಲ ಕೂಡಿ ನಿರ್ಧಾರ ತಗೊಳ್ಳಿ, ನಾವೇನು ಬೇಡ ಆದ್ರೆ ಅಪವಾದನೆ ಈ ರೀತಿ ಮಾಡೋದಕ್ಕಿಂತ ಇನ್ನೂ ಸ್ವಲ್ಪ ವಿಚಾರ ಮಾಡಬೇಕಿತ್ತು. ಯಾಕಂದ್ರೆ ನೀವು ಸಂಸ್ಥೆಯನ್ನು ಕಟ್ಟಿದವರು, ನೀವು ಆ ಸಂಸ್ಥೆ ಕಟ್ಟಬೇಕಾದ್ರೆ ಎಷ್ಟು ತೊಂದರೆಗಳದಾವ ಅನ್ನೋದು ನಾವು ಎಷ್ಟು ಮಂದಿ ಕೂಡಿ ಕಟ್ಟಿವಿ, ನೀವು ಒಬ್ಬರ ಕಟ್ಟಿಲ್ಲ ಆ ಸಂಸ್ಥೆನ. ನೀವೆಷ್ಟು ತೊಂದರೆ ಅನುಭವಿಸಿದ್ರೆ ನನಗೂ ಗೊತ್ತೈತಿ. ಶಿಕ್ಷಣ ಸಂಸ್ಥೆ ವಿಷಯದಲ್ಲಿ ನಮ್ಮ ಜೊತೆ ನಮ್ಮ ಚರ್ಚೆ
ಪಡಿಸಿದ್ರೆ ಎಲ್ಲ ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ನಾವು ಸೈನ್ ಮಾಡ್ತೀವಿ. ಆ ಫಾರ್ಮನ್ನ ತುಂಬಿಕೊಡ್ತಕ್ಕಂಥ ಕೆಲಸ ಸಿಬ್ಬಂದಿಯವರು ಮಾಡ್ತಾರೆ. ಹಾಗೆ ನಮ್ಮ ಏಪ್ರಿಲ್ ತಿಂಗಳಲ್ಲಿ ನನಗೆ ಸಾಲ ಮಂಜೂರು ಆಯಿತು ಅಂತ ದೂರವಾಣಿ ಕರೆ ಮಾಡಿದರು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಆ ಪ್ರಕಾರ ನಾನು ಅವ್ರ ಬಂದು ಭೇಟಿಯಾದೆ. ನಿಮಗೆ ಶಾಪ್ ಸ್ಯಾಂಕ್ಷನ್ ಆಗಿದೆ, ಇದನ್ನು ಫೋಟೋ ಮಾಡಿಸ್ಕೊಂಡು ಬನ್ನಿ. ತುಂಬ ಕೂಡ ನಾನು ನೇರವಾಗಿ ಮೌಖಿಕವಾಗಿ ಅವರ ಪ್ರಶ್ನೆ ಮಾಡಿ, ಸರ್ ನಾನು 1 ಕೋಟಿ ಕೇಳಿದ್ದೆ, ಆ ಸಾಲವನ್ನು ಒಪ್ಕೊಂಡು 50ಕ್ಕೆ ನಾನು ಒಪ್ಕೊಂಡು ಅಂಶವನ್ನು ನಾನು ಓದಬೇಕಲ್ಲ, ಓದಿದ ಏನು ವ್ಯವಹಾರಕ್ಕಾಗಿ ಸಾಲ 14ರ ಬಡ್ಡಿ, ಅರೆ ಕಟ್ಟಡ ಸಾಲ 13, ಮತ್ತೆ ವ್ಯವಹಾರ ಮತ್ತು ಒತ್ತಿ ಸಾಲ ಅಂತ ಇರಲಿಲ್ಲ, 14ರ ಬಡ್ಡಿ ಐತಿಲ್ಲ, ಮತ್ತೆ ಹೆಂಗೆ ನಾವು ಮಾಡ್ಬೇಕಂತ ನಾನು ಮೌಖಿಕವಾಗಿ ಅವರ ಒಂದು ಆ ಕೋಟಿ ರೂಪಾಯಿ ನಮ್ಮ ಲಿಮಿಟ್ ಇಲ್ಲ ಅಂತ 50 ಲಕ್ಷ ರೂಪಾಯಿ ಒತ್ತಿ ಸಾಲ ತಗೊಳ್ತೀವಿ, ಅಲ್ಲಿ ಬಳಸ್ಕೊಡಿ ಅಂತ ಹೇಳಿದ್ರು. ಆ ಪ್ರಕಾರ ನಾನು ಅವರ ಪತ್ರದ ಪ್ರಕಾರವಾಗಿ ನೋಂದು ಮಾಡಿಸಿದೆ.
ಇಡೋದ್ರಿಂದ ನಾವು ಮುಂದಿನ ಕ್ರಮ ಕೈಗೊಳ್ಳಲು ನಾವು ಎಲ್ಲರೂ ತಯಾರಿದ್ದೀವಿ ನಿಮ್ಮೆಲ್ಲರ ಬೆಂಬಲದೊಂದಿಗೆ. ಇದರಲ್ಲಿ ನಮ್ಮ ತಪ್ಪಿದ್ರೆ ನೀವು ಎಲ್ಲರೂ ಹೇಳಿ, ನಮ್ಮ ತಪ್ಪನ್ನು ನಾವು ತಿದ್ಕೊತೀವಿ. ಯಾಕಂದ್ರೆ ಎಂಥ ಪರಿಸ್ಥಿತಿಗಳಿಗೆ ಯಾರ್ಯಾರು ಯಾವ ರೀತಿ ನಮ್ಮ ಕರೆಕ್ಟ್ ಅನ್ನಂಗಿಲ್ಲ, ತಪ್ಪು ಅನ್ನಂಗಿಲ್ಲ. ಆ ಆಪಾದನೆ ಮಾಡ್ಬೇಕಂದ್ರೆ ಅವ್ರ ಸಾಕ್ಷಿ ಇಟ್ಟು ದಾಖಲೆ ಇಟ್ಟು ಮಾಡ್ಬೇಕು ಅವರು ನಿಜವಾಗಿ. ಅದನ್ನ ಮುಖಂಡರು ಸರ್,
ಅಲ್ಲ, ಅವ್ರು ನಾನು ಕ್ರಮ ತಗೋಬೇಕು.
ನಾನು ಮಾಡಿಕೊಡೋ ಅನ್ನೋ ಒಂದು ಉದ್ದೇಶಕ್ಕೆ ಆಕ್ಚುಲಿ ಸ್ಕೂಲ್ ಪರ್ಮಿಷನ್. ಹಾ, ಹೌದಾ? ಈಗ ಕೇಳಿ, ಇದ್ರೊಳಗೆ ಏನ್ ಫಾಲ್ಟ್ ಅದಾವ ಹೇಳಿ. ಆನಂತರ ನೀವು ಯಾವ ಮುಖಂಡರ ಮನೆಗೆ ದುಡ್ಡು ಆಗೈತಿ ಹೇಳಿ, ಯಾವ ಮುಖಂಡರ ಮನೆಗೆ ದುಡ್ಡು ಆಗೈತಿ ಹೇಳಿ.
ಸರ, ದಯವಿಟ್ಟು ಎಲ್ಲ ಸದಸ್ಯರು ಕೂತ್ಕೊಳ್ಳಿ.
ಒಂದು ಇವರು ನಮ್ಮ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ
ಇನ್ನು ಉಳಿದ ಸದಸ್ಯರು ಏನಾದರೂ ಸಮಸ್ಯೆ ಇದ್ರೆ ಕೇಳ್ಬೋದು, ದಯವಿಟ್ಟು ಕೂತ್ಕೊಳ್ಳಿ.
ಆಡಳಿತ ಮಂಡಳಿ ಈಗ ನಮ್ಮ ಮೇಲೆ ಒಂದು ಮನವಿ ಮಾಡ್ಕೊಂಡೆ, ಈ ವ್ಯವಹಾರ ನಡೆಸುವಂತವ್ರಿಗೆ ಎಷ್ಟೊಂದು ಕನ್ಫ್ಯೂಸ್ ಆಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಹಣಕಾಸಿನ ಒಂದು ವ್ಯವಹಾರ ಇದು ಮಾಡೈತಿ.
ಸರ್, ಕಾನೂನಾತ್ಮಕವಾಗಿ ಅವರು ಕಾನೂನಾತ್ಮಕವಾಗಿ ಹೋರಾಟ ನಡೆಸ್ಯಾರ. ನಾವು ಕಾನೂನಾತ್ಮಕವಾಗಿ ಕಾನೂನಿನ ರೀತಿಯೊಳಗೆ ನಾವು ಹೋಗ್ತೀವಿ. ದಯವಿಟ್ಟು ಇದನ್ನ ಇಲ್ಲಿಗೆ ಮುಗಿಸಿ. ಇನ್ನು ಉಳಿದ ಸದಸ್ಯರು ಏನಾದರೂ ಕೇಳೋದಿದ್ರೆ ಕೇಳಬಹುದು.
ನಾವು ಕಾನೂನಿನಿಂದ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ನೀವೆಲ್ಲರೂ.
ಅದನ್ನ ಮಾಡಕ್ಕೆ
ಆಡಳಿತ ಮಂಡಳಿಯವರು ಕೇಳಿದ್ರು, ಎಲ್ಲ ನಾವು ಅಲ್ಸಿದ್ವಿ. ಇದು ಸಮಸ್ಯೆ ಯಾರ ಕಡೆ ಇದ್ದೋ ಗೊತ್ತಾಗವಲ್ದು. ಅವರು ನಾನು ಕಟ್ಟಡ ಸಾಲ ಮನೆ ತೋರ್ಬತ್ತಿ ಎಲ್ಲ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಮನೆ ತೋರ್ಬತ್ತಿ ಸಾಲ ಅಂತ ನೋಂದಾಗ್ತಾವು, ಕಟ್ಟಡ ಸಾಲ ಅಂತ ನೋಂದಾಗಲ್ಲ. ಸುಮ್ಮನೆ ಏನೋ ವ್ಯತ್ಯಾಸ ಐತೆ ಅಂತ ಹೇಳಿದ್ರು. ಈಗ ಸಾಲ ಸ್ಯಾಂಕ್ಷನ್ ಮಾಡೋ ಒಂದು ಬಡ್ಡಿ ದರ ಐತೆ, ನಂತರ ಕ್ರಮೇಣ ಬಡ್ಡಿ ದರಗಳು ಹೆಚ್ಚು ಕಡಿಮೆ ಆಗ್ತಾ ಇರ್ತಾವು. ಪರ್ಸೆಂಟ್ ಹಾಕಿ ತಪ್ಪು ಅಂತ ನಿಮ್ಮ ತಲೆಗೆ ಹೋದ್ರೆ ಹೋಗಿ ಎಕ್ಸ್ಟ್ರಾಕ್ಟ್ ಚೆಕ್ ಮಾಡ್ರಿ. ನಿಮ್ಮ ಬಡ್ಡಿಯನ್ನ 14% ಏನಾದರೂ ಆಚರಣೆ ಮಾಡಿದ್ದರೆ ಆಡಳಿತ ಮಂಡಳಿಯವರು ತಪ್ಪುಗಾರರು. ಅದೇ ಆರು ನಿಮಗೇನಾದರೂ ಬಡ್ಡಿ ದರದಲ್ಲಿ ವ್ಯತ್ಯಾಸದಲ್ಲಿಟ್ಟರೆ ನಿಮ್ಮ ಜೊತೆ ನಾನು ಬರ್ತೀನಿ, ವೆರಿಫಿಕೇಶನ್ ಮಾಡೋಣ. ಯಾವುದೇ ಇದ್ರೂ ಈಗ ನಿಮ್ಮ ವೈಯಕ್ತಿಕ ಅರ್ಜಿ ಕೇಳಬಹುದು. ಹಣಕಾಸು ಸಂಸ್ಥೆಯಲ್ಲಿ ನನ್ನ ವೈಯಕ್ತಿಕ ಇದ್ದದ್ದನ್ನ ಮಾತ್ರ ಕೇಳಬೇಡಿ, ಪುಸ್ತಕ ಕೊಡ ಅಂದ್ರೆ ಕೊಡಕ್ಕಾಗಲ್ಲ. ಜನರಲ್ ಕಾನೂನು ಪ್ರಕಾರ ಯಾವ ಕಡೆಯಲ್ಲಿ ನಾವು ಸಾದರಪಡಿಸಬೇಕಾಗಿತ್ತು, ಇಡೀ ಸದಸ್ಯರ ಮುಂದೆ ಸಾದರಪಡಿಸೋದು ಆ ಸಂಸ್ಥೆಯ ಕರ್ತವ್ಯ. ಅದನ್ನ ಅವ್ರು ಮಾಡಿದ್ರು. ಅದರಲ್ಲಿ ಲೋಪದೋಷ ಮೋಸ ಮಾಡ್ಯಾರ, ಅದನ್ನ ಮಾಡ್ಯಾರ ಅಂತ ನೀವು ಪ್ರತಿಪಾದನೆ ಮಾಡುವುದು ತಪ್ಪು. ಜಮಾ ಖರ್ಚು ಪತ್ರಿಕೆಯಲ್ಲಿ ಅಪರಾಧ ಇತ್ತಂದ್ರೆ ನಮ್ಮ ಹಣದ ಪತ್ರಿಕೆ ಸರಿ ಹೊಂದೋದಿಲ್ಲ. ಅದು ನೋಡೋದಿಲ್ಲ ಅಂದ್ರೆ 9 ಕೋಟಿ ಆಗೈತೆ ಅಂತ ಫಸ್ಟ್ ಹೇಳಿದ್ರೆ ನಾನು. ಆದ್ರೆ ನಿಮ್ಮ ಪ್ರಶ್ನೆಗೆ ಸೂಚಕ ಆಗ್ತೀವಿ. ನೀವೆಲ್ಲರೂ ಅನುಮೋದಕರ ಇಲ್ಲೇ ತೆಗೆದೋಗಿ ನಾವು ಆಡಳಿತ ಸರ್ವಸಾಧಾರಣ ಇದು ಫೈನಲ್ ಸಹಕಾರಿ ಸಂಘ ಸಂಸ್ಥೆಯೊಳಗೆ ಒಂದು ಎಲ್ಲ ಸದಸ್ಯರಿಗೆ ಕೊಟ್ಟಂತ ಅವಕಾಶ ಸರ್ವಸಾಮಾನ್ಯ ಸಭೆಯಲ್ಲಿ ಮಾತಾಡ.
ಸದರಿ ವರದಿ ಮತ್ತು ಅದರ ಮುಂದುವರಿಕೆ ತಯಾರಿಸಲಾದ ಅನುಪಾತ ವರದಿಯನ್ನು ಸಲ್ಲಿಸಲಾಗಿತ್ತು. ದಿನಾಂಕ 28/8/2023 ಆಡಳಿತ ಮಂಡಳಿ ಸಭೆಯಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ಸರಿ.